ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಬೆಳಗಾವಿಯ ಘಟನೆಯ ಹಿನ್ನೆಲೆ ಕನ್ನಡಪರ ಹೋರಾಟಗಾರ ವಾಟಾಳ್ ನಾಗರಾಜ್ ರವರು ನೀಡಿದ್ದ ಕರ್ನಾಟಕ ಬಂದ್ ಕರೆ ಅಷ್ಟಾಗಿ ಪರಿಣಾಮ ಬೀರದೆ ಎಂದಿನಂತೆ ಮೈಸೂರು ನಂಜನಗೂಡು ಊಟಿ ರಸ್ತೆಯ ಸಾರಿಗೆ ಸಂಚಾರ ಖಾಸಗಿ ವಾಹನಗಳ ಸಂಚಾರವು ಕಂಡುಬಂತು. ಸಾರ್ವಜನಿಕರ ಸಹಕಾರವಿಲ್ಲದೆ ಯಾವುದೇ ಬಂದ್ ಕಾರ್ಯಕ್ರಮಗಳು ಯಶಸ್ವಿಯಾಗಲು ಸಾಧ್ಯವಿಲ್ಲ ಎಂದು ಸಾರ್ವಜನಿಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಮೈಸೂರಿನಲ್ಲಿ ನಂಜನಗೂಡು ಊಟಿ ರಸ್ತೆ ಸೇರಿದಂತೆ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ತಾಂಡವಪುರ ಕೈಗಾರಿಕಾ ಪ್ರದೇಶದ ಕೈಗಾರಿಕೆಗಳು ಎಂದಿನಂತೆ ತಮ್ಮ ಕಾರ್ಯಚಟುವಟಿಕೆಗಳನ್ನು ನಡೆಸಿದವು. ಇದೇ ವೇಳೆ ಮಾತನಾಡಿದ ಗ್ರಾಮೀಣ ಭಾಗದ ಸಾರ್ವಜನಿಕರು ಕರ್ನಾಟಕ ಬಂದ್ ಕರೆ ನೀಡಿರುವುದು ಸರಿ ಇಲ್ಲ, ಏಕೆಂದರೆ ಇದು ಪರೀಕ್ಷಾ ಸಮಯ. ಈ ದಿನ ವಿದ್ಯಾರ್ಥಿಗಳ ಭವಿಷ್ಯದ ದಿನವಾಗಿದೆ. ಆದ್ದರಿಂದ ಮುಖಂಡರುಗಳು ಯಾವುದೇ ಬಂದ್ ಕರೆ ನೀಡಬೇಕಾದರೆ ಸಾರ್ವಜನಿಕರ ಅಭಿಪ್ರಾಯ ಪಡೆದು ಮಾಡಿದರೆ ಮಾತ್ರ ಯಶಸ್ವಿಯಾಗಲು ಸಾಧ್ಯ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಚಳುವಳಿ ನಾಯಕರಾದಂತಹ ವಾಟಾಳ್ ನಾಗರಾಜ್ ಅವರು ಕರೆ ಕೊಟ್ಟಂಥ ಕರ್ನಾಟಕ ಬಂದ್ ಇಂದಿಗೆ ಇಂದು ಯಾವುದೇ ರೀತಿ ನಮ್ಮ ನಮ್ಮ ಭಾಗದಲ್ಲಿ ಪರಿಣಾಮ ಬೀರಿರುವುದಿಲ್ಲ. ಕಾರಣ ಇಷ್ಟೇ, ಇವತ್ತಿನ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪರೀಕ್ಷೆ ಇರುವುದರಿಂದ ಯಾವುದೇ ರೀತಿ ನಮ್ಮ ಕರ್ನಾಟಕ ಬಂದಲ್ಲಿ ಅಷ್ಟೊಂದು ಸಹಕಾರ ನೀಡಿರುವುದಿಲ್ಲ.
ಕಾರಣ
ಕಾರಣ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎಕ್ಸಾಮ್ ವಿದ್ಯಾಭ್ಯಾಸ ಮಕ್ಕಳಿಗೆ ಇರೋದ್ರಿಂದ ಯಾವುದೇ ರೀತಿ ಸ್ಪಂದನೆ ಇರಲಿಲ್ಲ. ಎಲ್ಲ ಎಂದಿನಂತೆ ಎಲ್ಲ ಬಸ್ ಸಂಚಾರಗಳು ಸುಗಮವಾಗಿ ಹೋಗಲಿಲ್ಲ. ಇದರಿಂದ ಯಾವುದೇ ರೀತಿ ಪರಿಣಾಮ ಬೀರಿರುವುದಿಲ್ಲ.
ಅಂದರೆ ಸಾರ್ವಜನಿಕರು ಸಹ ಇಷ್ಟೊಂದು ಸಹಕಾರ ಕೊಡದೇ ಇರೋ ಕಾರಣ ಬಂದು ಯಶಸ್ವಿ ಆಗಿಲ್ಲ.
ಸಾರ್ವಜನಿಕರು ಸಹಕಾರ ನೀಡದೇ ಇರೋದ್ರಿಂದ ಈ ಬಂದು ಯಶಸ್ವಿ ಆಗಿಲ್ಲ ಖಂಡಿತ.
ಅದರಿಂದ ಯೋಚನೆ ಮಾಡಿ ಮಾಡಬೇಕಿತ್ತು ಅಂತ ಅಂತ ನಿಮ್ಮ
ಆದ್ದರಿಂದ ಕರ್ನಾಟಕ ಕನ್ನಡ ಚಳುವಳಿ ಏನು ಬಂದು ಬ ಕರೆ ಕೊಟ್ಟಿದ್ರು ಅವರು ಪೂರ್ವ ನಿಯೋಜಿತವಾದ ಕಾರ್ಯಕ್ರಮ ನಿರೂಪಿಸಿಕೊಂಡು ಮಾಡಬೇಕಾಗಿತ್ತು. ಅದು ವಿಫಲರಾಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.